ದಲಿತ ವಿಮೋಚನಾ ಸೇನೆಯ ನೂತನ ಜಿಲ್ಲಾಧ್ಯಕ್ಷರಾಗಿ ಜಮದಗ್ನಿ ಚೌಡ್ಕಿ ನೇಮಕ. ಕಾರಟಗಿ ದಲಿತ ವಿಮೋಚನಾ ಸೇನೆಯ ರಾಜ್ಯ ಉಪಾಧ್ಯಕ್ಷ ಎಸ್ ದುರ್ಗಪ್ಪರವರ ಆದೇಶದ ಮೇರೆಗೆ ಜಮದಗ್ನಿ ಚೌಡ್ಕಿಯವರನ್ನು ನೂತನವಾಗಿ ದಲಿತ ವಿಮೋಚನಾ ಸೇನೆಯ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರನ್ನಾಗಿ ಗುರುವಾರ ಆಯ್ಕೆ ಮಾಡಲಾಯಿತು. ಬಳಿಕ ಕಾರಟಗಿ ತಾಲೂಕು ಅಧ್ಯಕ್ಷರನ್ನಾಗಿ ಮೌನೇಶ್ ಬಜರಂಗಿ ಅವರನ್ನು ನೇಮಿಸಿ ಆದೇಶ ಹೊರಡಿಸಿ ಆದೇಶ ಪ್ರತಿ ನೀಡಿದರು. ಇನ್ನುಳಿದಂತೆ ಜಿಲ್ಲಾ ಸಮಿತಿಯಲ್ಲಿ ಶಾಂತಪ್ಪ ಬಸರಿ ಗಿಡ ಕನಕಗಿರಿ ಇವರನ್ನು ಜಿಲ್ಲಾ ಗೌರವಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು ಹಾಗೂ ಜಿಲ್ಲಾ ಕಾರ್ಯಾಧ್ಯಕ್ಷರನ್ನಾಗಿ ಹನುಮೇಶ್ ನಡಲಮನೆ ವಡ್ಡರಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಹುಲಗಪ್ಪ ಟೀಪುಡಿ, ಜಿಲ್ಲಾ ಕಾರ್ಯದರ್ಶಿಯಾಗಿ ಹನುಮೇಶ್ ಗರ್ಜಿನಾಳ ಮತ್ತು ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ಹುಲಿಗೇಶ್ ಕೆಂಗೇರಿ ಕಾರಟಗಿ, ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಭೀಮೇಶ್ ಬೂದುಗುಂಪ ಇವರನ್ನು ನೇಮಿಸಿ ಆದೇಶ ಹೊರಡಿಸಲಾಯಿತು. ಈ ಸಂದರ್ಭದಲ್ಲಿ ಕೆ ಕಾವ್ಯ ಮೀನಾಕ್ಷಿ ರಾಯಚೂರು ಜಿಲ್ಲಾಧ್ಯಕ್ಷರಾದ ಹನುಮೇಶ್ ಮೇತ್ರಿ, ಈಗಾಗಲೇ ನೇಮಕವಾಗಿರುವಂತಹ ಜಿಲ್ಲಾ ಉಪಾಧ್ಯಕ್ಷರಾದ ಮಾರುತಿ ಹಿರಿವಂಕಲುಕುಂಟ, ಮತ್ತೋರ್ವ ಜಿಲ್ಲಾ ಉಪಾಧ್ಯಕ್ಷರಾದ ಮಂಜುನಾಥ್ ಹೈವಳಿ ಗಂಗಾವತಿ, ಯಲಬುರ್ಗಾ ತಾಲೂಕು ಅಧ್ಯಕ್ಷರಾದ ಮಾರುತಿ ಗಂಗಾವತಿ, ತಾಲೂಕು ಅಧ್ಯಕ್ಷರಾದ ಬಸವರಾಜ್ ದುರ್ಗೇಶ್ ಕೆಂಗೇರಿ, ಮರಿಸ್ವಾಮಿ ಹೈವಳಿ, ಪರಶುರಾಮ್ ನಂದಿಹಳ್ಳಿ, ಮಾರೇಶ್ ಕೆಂಚನಗುಡ್ಡ, ಹಿರಿಯ ಹೋರಾಟಗಾರರಾದ ಪಂಪಾವತಿ ಸಿದ್ದಾಪುರ, ಹುಲಗಪ್ಪ ಡಣಾಪುರ್ ಹಾಗೂ ಮಾರುತಿ ಹುಳ್ಕಿಹಾಳ, ಶರಣಪ್ಪ ವೀರೇಶ್ ಸ್ವಾಮಿ ಬೂದುಗುಂಪ, ದುರ್ಗೇಶ್ ಮಲ್ಲೇಶ್ ಹುಲಿಗೇಶ್ ಕುಂಟೋಜಿ, ಹನುಮೇಶ್ ಬಸವರಾಜ್ ಮತ್ತು ಹಣವಾಳ ಪರಶುರಾಮ್ ಕೆಂಗೇರಿ, ಅಂಜಿ ಮೈಬು, ಅಂದಿನಯ್ಯ ಸ್ವಾಮಿ ಆನಂದ್, ಶರಣ ಸೋಮನಾಳ ಮಲ್ಲಪ್ಪ ಇಂದಿರಾನಗರ, ಕುಮಾರಪ್ಪ ಸೋಮಪ್ಪ ಸೋಮೇಶ್ ಮುಷ್ಟೂರು, ಇನ್ನು ಅನೇಕ ಪ್ರಮುಖ ಪದಾಧಿಕಾರಿಗಳು, ಕಾರ್ಯಕರ್ತರು, ಸದಸ್ಯರು ಈ ಸಭೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.